ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾರ್ದಿಕ ಶುಭಾಶಯಗಳು ತಿಳಿಸುತ್ತಾ, ಈಗ ಓಂ ಶಾಂತಿ ಅಕ್ಕನವರು, ನಿರ್ಮಲಾ ಅಕ್ಕನವರು ನಮ್ಮನ್ನ ಕರೆದಿದ್ದಾರೆ. ಅದೇ ರೀತಿ ಇಲ್ಲಿ ನಮ್ಮ ಮಂಜುಳಕ್ಕವರು, ಅದೇ ರೀತಿ ನಮ್ಮ ಮೇಡಮ್, ಮಾಜಿ ಎಕ್ಸ್ ಡೆಪ್ಟಿ ಮೇಯರ್ ಜಾನಕಕ್ಕನವರು, ಅದೇ ರೀತಿ ಎಲ್ಲ ಈ ಓಂ ಶಾಂತಿ ಸಂಸ್ಥೆ ಎಲ್ಲ ವರ್ಗದವರಿಗೆ ನಮಸ್ಕಾರ. ಈ ಮಹಿಳಾ ದಿನಾಚರಣೆ ನಾವು ವಿಜೃಂಭಣೆಯಾಗಿ ಆಚರಿಸ್ತಿದ್ದೇವೆ. ಈ ಮಹಿಳಾ ಅವರಿಲ್ಲ ಅಂತಂದರೆ ಇವತ್ತು ನಮ್ಮ ಭವಿಷ್ಯತ್ತಿಲ್ಲ. ಮಹಿಳಾ ಅಂತಂದ್ರೇ ನಮಗೆ ಏನಂತಾರೆ, ನಮ್ಮ ಜೀವನಕ್ಕೆ ಸಾರ್ಥಕ ಮಾಡೋದೇ ಹೆಣ್ಮಕ್ಳು. ನಾವು ಇವತ್ತು ಸಕ್ಸಸ್ ಆಗ್ಬೇಕಂತಂದರೆ ಹೆಣ್ಮಕ್ಳಿದ್ರೇ ನಮ್ಮ ಜೀವನಕ್ಕೆ ಸಕ್ಸಸ್ ಎಂಬುದು ಕಾಣೋದು. ಈ ರೀತಿ ಮಹಿಳೆಯರಿಗೆ ನಾವು ಪ್ರಾಧಾನ್ಯತೆ ಕೊಡಬೇಕು. ಅದೇ ರೀತಿ ನಮ್ಮ ಕಾರ್ಪೊರೇಷನಲ್ಲಿ ಇವತ್ತು 50%ಗಿಂತ ಜಾಸ್ತಿ ನಮ್ಮ ಮಹಿಳೆಯರೇ ಇದ್ದಾರೆ. ಅದಕ್ಕೆ ನಮಗೆ ತುಂಬ ಗರ್ವ ಆಗ್ತಾ ಇದೆ. ಇಷ್ಟು ಮುಂಚೆ ಮೇಯರ್ ಅವರು ಹೆಣ್ಮಕ್ಳೇ ಇದ್ದರು. ಹಾಗಾಗಿ ಅವರಿಗೆ ಭಾರಿ ಇಂಪಾರ್ಟೆನ್ಸ್ ಇದೆ ಮಹಿಳೆಯರಿಗೆ. ಹಾಗಾಗಿ ಅವರಿಗೆ ಮರ್ಯಾದೆ ನಾವು ಫಸ್ಟು ನಾವು ನಮ್ಮ ಮಕ್ಕಳಿಗೆ, ನೆಕ್ಸ್ಟ್ ಬರೋ ಪೀಳಿಗೆಗಳಿಗೆ ಕಲ್ಸೋದೊಂದೇ, ಹೆಣ್ಮಕ್ಳಿಗೆ ನಾವು ಮರ್ಯಾದೆ ಕೊಡಬೇಕು, ಹೆಣ್ಮಕ್ಳನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು ಹೇಳುತ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೇನೆ.
ಓಂ ಶಾಂತಿ. ಇವತ್ತಿನ ದಿನ ವಿಶೇಷವಾಗಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಗ್ತಾ ಇದೆ. ಪ್ರತಿಯೊಬ್ಬ ಮಹಿಳೆಯು ಕೂಡ ಅಬಲೆ ಅಲ್ಲ, ಸಬಲೆ. ಇವತ್ತು ನಮ್ಮ ಭಾರತ ದೇಶದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿ, ಪ್ರತಿಯೊಂದು ಸ್ಥಾನದಲ್ಲಿಯೂ ಕೂಡ ಮಹಿಳೆಯರಿಗೆ ಪ್ರಥಮ ಸ್ಥಾನ ಸಿಗ್ತಾ ಇದೆ. ಯಾಕೆಂದರೆ ಪರಮಾತ್ಮ ಈ ಸೃಷ್ಟಿಯಲ್ಲಿ ಅವತರಣೆಯಾಗಿ ಸತ್ಯ ಗೀತಾ ಜ್ಞಾನವನ್ನು ನೀಡಿ ಮಹಿಳೆಯರನ್ನು ಉದ್ಧಾರ ಮಾಡುವಂತಹ, ಮಹಿಳೆಯರಿಗೆ ಜ್ಞಾನ ಕಲಶವನ್ನು ಕೊಡುವಂತಹ ಕಾರ್ಯವನ್ನು ಸ್ವಯಂ ಪರಮಾತ್ಮ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಇವತ್ತಿನ ದಿನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಈಶ್ವರೀಯ ವಿಶ್ವವಿದ್ಯಾಲಯದ ಮುಖಾಂತರ ಎಲ್ಲ ಮಹಿಳೆಯರು, ನಮ್ಮ ಪೌರ ಕಾರ್ಮಿಕ ಮಹಿಳೆಯರು, ನಮ್ಮ ಆಶಾಕರ್ತ ಮಹಿಳೆಯರು ಹಾಗೂ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿರ್ತಕ್ಕಂತಹ ಎಲ್ಲ ಮಹಿಳೆಯರು ಸೇರಿ ಇವತ್ತು ಈ ಮಹಿಳಾ ದಿನಾಚರಣೆಯನ್ನು ನಾವು ಆಚರಿಸ್ತಾ ಇದ್ದೀವಿ.